ನಮ್ಮ ಎಂದು ದೇವ್ರಯ್ಯಾಂಗಿ ಜೀವ ನೀಡೋ ಮಗ ಮಗೊಂಡಿದ್ದೆ ಪುಣ್ಯ ಕಣಯ್ಯ ಲಿಂಗಕ್ಕೆ ಶ್ರೀ ಎಸ್ಆರ್ ಕಾಶ್ಯಪ್ನವರವರ ಇಪ್ಪತ್ಮೂರನೇ ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ತಾಲೂಕಿನ ಜನತೆಗೆ ಆಧಾರದ ಸ್ವಾಗತ ಶ್ರೀ ಎಸ್ಆರ್ ಕಾಶ್ಯಪ್ನವರ ಸ್ಮಾರಕ ಪ್ರತಿಷ್ಠಾನ ಇಳಕಲ್ ಜನಾನುರಾಗಿ ಮುತ್ಸದ್ದಿ ನಾಯಕ ಹನುಗುಂದ ಮತಕ್ಷೇತ್ರದ ಸಮಗ್ರ ಅಭಿವೃದ್ಧಿಯ ಹರಿಕಾರ ಮಾಜಿ ಸಚಿವರಾದ ಲಿಂಗೈಕ್ಯ ಶ್ರೀ ಎಸ್ಆರ್ ಕಾಶಪ್ನವರ್ ಅವರ ಮೂರನೇ ಪುಣ್ಯಸ್ಮರಣೆ ಅಂಗವಾಗಿ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಪ್ರತಿಭಾನ್ವಿತರ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇದೇ ಇಪ್ಪತ್ತೆರಡು ಆರು ಎರಡ್ ಸಾವಿರದ ಇಪ್ಪತ್ತೈದು ರವಿವಾರದಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಇಳಕಲ್ ಅನುಭವ ಮಂಟಪದಲ್ಲಿ ಈ ಕಾರ್ಯಕ್ರಮ ಜರುಗಲಿದೆ ಆದ ಕಾರಣ ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಸಮಸ್ತ ಜನತೆಗೆ ಈ ಕಾರ್ಯಕ್ರಮಕ್ಕೆ ಆಧಾರದ ಸ್ವಾಗತ ಸ್ವಾಗತ ಕೋರುವರು ಶ್ರೀ ವಿಜಯಾನಂದ ಎಸ್ ಕಾಶಪ್ನವರ್ ಅಧ್ಯಕ್ಷರು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ನಿಯಮಿತ ಹಾಗೂ ಶಾಸಕರು ಹುನಗುಂದ ಮತಕ್ಷೇತ್ರ ಅಧ್ಯಕ್ಷರು ಆರ್ ಕೆ ಸ್ಮಾರಕ ಪ್ರತಿಷ್ಠಾನ ಇಳಕಲ್ ಶ್ರೀಮತಿ ಗೌರಮ್ಮ ಎಸ್ ಕಾಶಪ್ಪನವರ್ ಮಾಜಿ ಶಾಸಕರು ಹುನಗುಂದ ಗೌರವ ಅಧ್ಯಕ್ಷರು ಎಸ್ಆರ್ ಕೆ ಸ್ಮಾರಕ ಪ್ರತಿಷ್ಠಾನ ಇಳಕಲ್ ಶ್ರೀಮತಿ ವೀಣಾ ವಿಜಯಾನಂದ ಕಾಶಪ್ಪನವರ್ ಮಾಜಿ ಅಧ್ಯಕ್ಷರು ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ರಾಷ್ಟ್ರೀಯ ಅಧ್ಯಕ್ಷರು ಅಖಿಲ ಭಾರತ ವೀರಶೇವ ಮಹಾಸಭಾ ಮಹಿಳಾ ಘಟಕ ಹಾಗೂ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶ್ರೀ ದೇವಾನಂದ್ ಎಸ್ ಕಾಶಪ್ಪನವರ್ ಪ್ರತಿಷ್ಠಾನ ಖಜಾಂಚಿ ಮತ್ತು ಮಾಜಿ ಅಧ್ಯಕ್ಷರು ನಗರಸಭೆ ಶ್ರೀ ಇಳಕಲ್ಗುರು ಪಂಚಾಚಾರ್ಯರ ಪ್ರಸಿದ್ಧಂತು ಶ್ರೀ ಲಿಂಗೈಕ್ಯ ಎಸ್ ಆರ್ ಕಾಶ್ಯಪ್ನವ್ರ ಪ್ರತಿಷ್ಠಾನ ಇಲ್ಕಲ್ ಇದರ ಅಡಿಯಲ್ಲಿ ಇಪ್ಪತ್ತ್ಮೂರನೇ ಪುಣ್ಯಸ್ಮರಣೆಯ ಸಮಾರಂಭ ಲಿಂಗೈಕ್ಯ ಎಸ್ ಆರ್ ಕಾಶ್ಯಪ್ನವರ್ ಮಾಜಿ ಸಚಿವರು ನನ್ನ ತಂದೆಯವರು ಆದಂಥ ಅವರ ಒಂದು ಇಪ್ಪತ್ತ್ಮೂರನೇ ಪುಣ್ಯಸ್ಮರಣೆಯ ಕಾರ್ಯಕ್ರಮ ಇದೇ ತಿಂಗಳು ಇಪ್ಪತ್ತೆರಡರಂದು ಜೂನ್ ಇಪ್ಪತ್ತೆರಡರಂದು ಇವತ್ತು ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಧಿಕೃತವಾಗಿ ಇಪ್ಪತ್ತ್ಮೂರನೇ ತಾರೀಕು ಅವರ ಒಂದು ಪುಣ್ಯಸ್ಮರಣೆಯ ಸಮಾರಂಭ ಈ ನಾಡಿನ ಈ ಪ್ರಪಂಚದ ಜಗದ್ಗುರುಗಳಾದಂಥ ಶ್ರೀಮದ್ ಕಾಶಿ ಜಗದ್ಗುರುಗಳು ಹಾಗೂ ಶ್ರೀಮದ್ ಶ್ರೀಶೈಲ್ ಜಗದ್ಗುರುಗಳು ಹಾಗೂ ಶ್ರೀಮದ್ ಉಜ್ಜಯನಿಯ ಪೀಠದ ಜಗದ್ಗುರುಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಈ ನಾಡಿನ ಎಲ್ಲ ಹರಗುರು ಚರಮೂರ್ತಿಗಳ ಒಂದು ನೇತೃತ್ವದಲ್ಲಿ ಮತ್ತು ಈ ನಾಡಿನ ಅನೇಕ ಜನಪ್ರತಿನಿಧಿಗಳ ಒಂದು ಅತಿಥಿಯ ಸಹಯೋಗದೊಂದಿಗೆ ಈ ಒಂದು ಪುಣ್ಯ ಸನ್ಯ ಸ್ಮರಣೆ ಕಾರ್ಯಕ್ರಮ ಕಳೆದ ಇಪ್ಪತ್ತ್ ಮೂರು ವರ್ಷಗಳಿಂತರ ನಿರಂತರವಾಗಿ ನಡೆದು ಬಂದಿದೆ ಲಿಂಗೈಕ ಎಸ್ ಆರ್ ಕಾಶ್ಯಪ್ನವರ ಒಂದು ಸ್ಮಾರಕ ಪ್ರತಿಷ್ಠಾನದ ಅಡಿಯಲ್ಲಿ ಇವತ್ತು ಅನೇಕ ಈ ನಾಡಿನ ವಿದ್ಯಾರ್ಥಿಗಳಿಗೆ ಮತ್ತು ಬಡ ಕುಟುಂಬಗಳಿಗೆ ಅನೇಕ ಸಹಾಯಸ್ತವನ್ನು ಮಾಡ್ತಾ ಬಂದಿರುವಂಥ ಈ ಒಂದು ಪ್ರತಿಷ್ಠಾನದ ಅಡಿಯಲ್ಲಿ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮ ಕೂಡ ನಡೀತಾ ಇದೆ ಅದರ ಜೊತೆಗೆ ಪ್ರತಿ ವರ್ಷ ನಮ್ಮ ಹುಣಗುಂದ್ ಮತಕ್ಷೇತ್ರದ ಹುಣಗುಂದ್ ಹಾಗೂ ಇಲಕಲ್ ತಾಲೂಕಿನ ಏನು ಅವಳಿ ತಾಲೂಕಿನ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ಪ್ರತಿಭಾ ಪುರಸ್ಕಾರವನ್ನು ಕೂಡ ಏರ್ಪಡಿಸ್ತೇವೆ ಏನು ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳ ಒಂದು ಪ್ರತಿಭಾ ಪುರಸ್ಕಾರ ಕೂಡ ಇಪ್ಪತ್ತೆರಡರಂದು ಈ ನಾಡಿನ ಹೆಸರಾಂತ ಪೂಜೆಯಾದಂಥ ನಮ್ಮ ಶ್ರೀ ಶ್ರೀಮಠದ ಶ್ರೀ ಶ್ರೀ ಗುರುಮಾಂತ ಸ್ವಾಮಿಗಳ ಒಂದು ಸಾನ್ನಿಧ್ಯದಲ್ಲಿ ಮತ್ತು ಬಸವಲಿಂಗ ತೀರ್ಥ ಸ್ವಾಮಿಗಳ ನೇತೃತ್ವದಲ್ಲಿ ಮತ್ತು ನಮ್ಮ ಇಲಕಲ್ಲಿನ ಸಜ್ಜಾದಿನಸಿದ್ಧರಾದಂಥ ಹಜರತ್ ಹಜರ ಶಾ ಮುರ್ತುಜ ಖಾದ್ರಿ ಒಂದು ಪೂಜ್ಯರ ಒಂದು ಫೈಸಲ್ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಇವತ್ತು ನಡೀತಾ ಇದೆ ಅದಕ್ಕೆ ನಾಡಿನ ಎಲ್ಲ ನಮ್ಮ ಕಾಶ್ಯಪ್ನವರ ಕುಟುಂಬದ ಅಭಿಮಾನಿಗಳಿಗೆ ಮತ್ತು ವಿಶೇಷವಾಗಿ ನಮ್ಮ ತಂದೆಯವರ ಸ್ನೇಹಿತರಿಗೆ ಬಂಧು ಬಳಗದವರಿಗೆ ಮತ್ತು ವಿಶೇಷವಾಗಿ ಹುಣಗುನ್ ಮತಕ್ಷೇತ್ರದ ಸರ್ವ ಎಲ್ಲರಿಗೂ ಕೂಡ ನಾನು ವಿನಂತಿಸಿಕೊಳ್ಳುತ್ತೇನೆ ಈ ಕಾರ್ಯಕ್ರಮದಲ್ಲಿ ತಾವು ಇಪ್ಪತ್ತೆರಡರಂದು ಇಳಕಲ್ನಲ್ಲಿ ಅನುಭವ ಮಂಟಪದಲ್ಲಿ ನಡೀತಿರುವಂತಹ ಒಂದು ಪ್ರತಿಭಾ ಪುರಸ್ಕಾರ ಸಮಾರಂಭ ಮತ್ತು ಇಪ್ಪತ್ತ್ಮೂರನೇ ತಾರೀಕಿಗೆ ಶ್ರೀ ಜಗದ್ಗುರು ಪಂಚಾಚಾರರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನಾಡಿನ ಎಲ್ಲ ಚರಮೂರ್ತಿಗಳ ಒಂದು ಸಾನ್ನಿಧ್ಯದಲ್ಲಿ ಇಪ್ಪತ್ತ್ ಮೂರನೇ ತಾರೀಕು ಅವ್ರಿಗೆ ಅವರ ಹುಟ್ಟು ಗ್ರಾಮದಲ್ಲಿ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮ ಇವತ್ತು ನಡೀತಾ ಇದೆ ಅದಕ್ಕೆ ತಾವೆಲ್ಲರೂ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಎಸ್ ಆರ್ ಕೆ ಪ್ರತಿಷ್ಠಾನದ ಅಧ್ಯಕ್ಷನಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತೀನಿ ಎಲ್ಲರಿಗೂ ನಮಸ್ಕಾರ